ರೊಕ್ಕ ಬರ್ತೈತಿ.
ರೊಕ್ಕ ಏನು ಕೆನಲ್ದ ಹರ್ಕೋತ ಬರ್ತದೇನ್ರಿ ಸರ?
ಹಂಗಿಲ್ಲಪ್ಪ, ಅವಾಗ ದುಡಿದು ಕಷ್ಟಪಟ್ಟು ಗೋಳೆ ಮಾಡಿ ರೊಕ್ಕನೇ ಉಳಿದು ಕಠಿಣ ಆಗಿತ್ತು.
ಹೌದಪ್ಪ, ಹೌದ್ರಿ.
ಈಗ ರೊಕ್ಕ ಹಂಗ ಬರಂಗಿಲ್ಲ ದುಡಿದ್ರ.
ಮತ್ತೆ ಹೆಂಗ್ ಬರ್ತದಪ್ಪ?
ಅದು ಬ್ಯಾರೆ ಬ್ಯಾರೆ ದಾರಿನೇ ಹುಡುಕಿ ಬಿಟ್ಟದ ರೊಕ್ಕ ಈಗ.
ಹೆಂಗ್ ಹೆಂಗ್ ಬರ್ತದಪ್ಪ ರೊಕ್ಕ?
ಅದನ್ನೇ ಹೇಳಕತ್ತೇನೆ ನೋಡಿ ಈಗ.
ನಾವ್ ರೊಕ್ಕ ಬರ್ತದಲ್ಲ, ಕೆನಲ್ ಬೇರೆ ಹರಿಯಾತದ, ಅದ್ರ ಹರ್ಕೊಂಡ್ ಬರತ್ತದ ನಾವು.
ಅದೇ ಹಂಗ ಬಂದ್ರು ತಗೊಳ್ಳೋ ಕಂಪನಿನೇ ಅದೀರಿ ನೀವು ಮೊದಲ.
ಹಾ, ರೊಕ್ಕ ಬಿಡ್ತಾರ್ರಿ ಸರ ಯಾರು?
ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ.
ಆ ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ, ಆ ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ.
ಕಲಿಯುಗ ಜನರ ಕಾಯಕ ನೋಡಿ,
ಕಲಿಯುಗ ಜನರ ಕಾಯಕ ನೋಡಿ,
ಕಲಿಯುಗ ಜನರ ಕಾಯಕ ನೋಡಿ ರೊಕ್ಕ ನಗುತ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ.
ಕಲಿಯುಗ ಜನರ ಕಾಯಕ ನೋಡಿ, ಕಲಿಯುಗ ಜನರ ಕಾಯಕ ನೋಡಿ ರೊಕ್ಕ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ.
ಓಟ ಹಾಕಿದ್ರ ಮಂದಿಗೆ ರೊಕ್ಕ, ಆರಿಸಿ ಬಂದ ಮ್ಯಾಗ ಮಂತ್ರಿಗೆ ರೊಕ್ಕ.
ಓಟ ಹಾಕಿದರ ಮಂದಿಗೆ ರೊಕ್ಕ, ಆರಿಸಿ ಬಂದ ಮೇಲೆ ಮಂತ್ರಿಗೆ ರೊಕ್ಕ.
ಓಟ ಹಾಕಿದ್ರ ಮಂದಿಗೆ ರೊಕ್ಕ, ಆರಿಸಿ ಬಂದ ಮ್ಯಾಗ ಮಂತ್ರಿಗೆ ರೊಕ್ಕ.
ಓಟ ಹಾಕಿದರ ಮಂದಿಗೆ ರೊಕ್ಕ, ಆರಿಸಿ ಬಂದ ಮೇಲೆ ಮಂತ್ರಿಗೆ ರೊಕ್ಕ.
ಆ ರೊಕ್ಕ ಗಳಿಸಿ ಹಾಸಿ ಮಲಗಿದರ,
ರೊಕ್ಕ ಗಳಿಸಿ ಹಾಸಿ ಮಲಗಿದರ,
ರೊಕ್ಕ ಗಳಿಸಿ ಹಾಸಿ ಮಲಗಿದರ ಡಾಕ್ಟರ ಜೇಬಿಗೆ ಬೀಳ್ತದ ರೊಕ್ಕ. ರೊಕ್ಕ ಬರ್ತೈತಿ, ರೊಕ್ಕ ಹ್ಯಾಂಗ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹ್ಯಾಂಗ ಬರ್ತೈತಿ.
ಕಲಿಯುಗದಾನ ಕಾಯಕ ನೋಡಿ, ಕಲಿಯುಗದಾನ ಕಾಯಕ ನೋಡಿ ರೊಕ್ಕ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ.
ಹೊಡೆದಾಡಿ ಹೋದರ ಪೊಲೀಸರಿಗೆ ರೊಕ್ಕ, ಕೋರ್ಟಿಗೆ ಹೋದರ ವಕೀಲಗೆ ರೊಕ್ಕ.
ಹೊಡೆದಾಡಿ ಹೋದ್ರ ಪೊಲೀಸರಿಗೆ ರೊಕ್ಕ, ಕೋರ್ಟಿಗೆ ಹೋದ್ರ ವಕೀಲರಿಗೆ ರೊಕ್ಕ.
ಹೊಡೆದಾಡಿ ಹೋದ್ರ ಪೊಲೀಸರಿಗೆ ರೊಕ್ಕ, ಕೋರ್ಟಿಗೆ ಹೋದರ ವಕೀಲಗೆ ರೊಕ್ಕ.
ಹೊಡೆದಾಡಿ ಹೋದ್ರ.
ಪೊಲೀಸ್ಗ ರೊಕ್ಕ, ಕೋರ್ಟಿಗೆ ಹೋದ್ರ ವಕೀಲರಿಗೆ ರೊಕ್ಕ.
ಇಬ್ಬರ ಜಗಳಕ್ಕ ಸಾಕು ಶಿವನೇ ಎಂದು ಕುಂತರ,
ಸಾಕು ಶಿವನೇ ಎಂದು ಕುಂತರ,
ಸಾಕು ಶಿವನೇ ಎಂದು ಕುಂತರ, ಶಿವನ ಕಲಿಯಕ ಬೀಳ್ತದ ರೊಕ್ಕ. ರೊಕ್ಕ ಬರ್ತೈತಿ, ರೊಕ್ಕ ಹ್ಯಾಂಗ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹ್ಯಾಂಗ ಬರ್ತೈತಿ.
ಕಲಿಯುಗ ಜನರ ಕಾಯಕ ನೋಡಿ, ಕಲಿಯುಗ ಜನರ ಕಾಯಕ ನೋಡಿ, ರೊಕ್ಕ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ.
ಮದುವೆಯಾದರ ಗಂಡಿಗೆ ರೊಕ್ಕ, ಗಂಡನ ಬಿಟ್ಟರ ಹೆಂಡತಿಗೆ ರೊಕ್ಕ.
ಮದುವೆಯಾದರ ಹೆಂಡತಿಗೆ ರೊಕ್ಕ, ಗಂಡನ ಬಿಟ್ಟರ ಹೆಂಡತಿಗೆ ರೊಕ್ಕ.
ಮದುವೆಯಾದರ ಗಂಡಿಗೆ ರೊಕ್ಕ, ಗಂಡನ ಬಿಟ್ಟರ ಹೆಂಡತಿಗೆ ರೊಕ್ಕ.
ಸರ, ಮದುವೆ ಆದ್ರ ಗಂಡಿಗೆ ರೊಕ್ಕ, ಗಂಡನ ಬಿಟ್ರೆ ಹೆಂಡತಿಗೆ ರೊಕ್ಕ.
ಹೇಳಪ್ಪ. ಬಾಳ ವಾಜ್ಯ ಅದೀಗಿರಿ ಕಾಲ್ಮಾನ.
ಹೆಂಗೆ ಅದು?
ನೋಡಪ್ಪ, ಮೊನ್ನೆ ನಿಮ್ ಹುಡುಗಿಗೆ ಕನ್ಯಾ ನೋಡಕ್ ಬಂದಿದ್ರ ನಮ್ಮ ಊರಿಗೆ?
ಹೌದ್, ಬಂದಿದ್ದೆ ಅಲ್ರಿ.
ಅವಾಗ ಏನ್ ಹೇಳಿದ್ರಿ ನೋಡ್ರಿ, ಒಂದ್ ಹತ್ತು ಕೂರಿಗೆ ಆಸ್ತಿ ಅದಾನ ಹುಡುಗಗ, ಒಬ್ಬನೇ ಮಗ ಅದಾನ, ಇಸದು ಕೊಡು ಒಂದ್ ಇಪ್ಪತ್ತೈದು ತೊಲಿ ಬಂಗಾರ, ಒಂದ್ ಹತ್ತು ಲಕ್ಷ ರೂಪಾಯಿ ಇಸದು ಕೊಡು ಅಂತ ಬೇಡದವನು ನೀನೇ.
ಹೌದ್ರಿ, ಹೌದಪ್ಪ, ಏ ನಾವೇ ಬೇರೆಯವ್ರಲ್ಲ
ಬೇಡದಿ ಲಗ್ನನೂ ಆಯ್ತು.
ಹಾಗೇದ್ರಿ ಸರ.
ಮುಂದೊಂದು ಎರಡು ಮೂರು ತಿಂಗಳದಾಗ, ಎರಡು ಮೂರು ತಿಂಗಳು ಬಹಳ ಆಯ್ತು, ಹದಿನೈದೇ ದಿನದಾಗ ಹುಡುಗಿ ಹೋಗಿ ಕಂಪ್ಲೇಂಟ್ ಮಾಡೋದು ಅಂದ್ರ ನಿನ್ನ ಹತ್ತು ಕೂರಿಗೆ ಆಸ್ತಿನೂ ಕಲಾಸ, ನಿನ್ನ ಬಂಗಾರನೂ ಕಲಾಸ, ಮತ್ತೆ ಜೋಳಿಗೆ ಹಾಕೋದು ಅಡ್ಡಾಡೋ ಪರಿಸ್ಥಿತಿ ಬಂದು ನಿಂದ್ರು ಅಂತ ಬರ್ತದ ನಿನಗೆ.
ಏನಕ್ಕಪ್ಪ? ಹೌದೌದಪ್ಪ, ಬರೋಬ್ಬರಿ ಅದ್ರಲ್ಲ.
ಹಂಗೆ ಆಯ್ತಲ್ಲ ಮತ್ತೆ ಬಾಳೆ.
ಹೌದ್ರಿ
ಅದಕ್ಕೆ ಮದ್ವಿ ಆಗೋ ಮುಂದೆ ದಿಮಾಕ್ ಮಾಡಿ ಇವ ರೊಕ್ಕ ಬಿಡಿರ್ತಾನ, ಆಕೆ ಮುಂದೆ ಒಂದು ತಿಂಗಳದಾಗ ನಡೆದು ಹೋಗಿದ್ದ ಅಟ್ಟೆ ಸಾಕು, ಮುಂದೆ ಒಟ್ಟು ಖಾಲಿ ಮಾಡಿ ಹೋಗ್ಬಿಡ್ತಾಳ.
ಹೌದ್ರಿ, ಬರೋಬ್ಬರಿ ಅದಪ್ಪ.
ಮದುವೆಯಾದರ ಗಂಡಿಗೆ ರೊಕ್ಕ, ಗಂಡನ ಬಿಟ್ಟಾರ ಹೆಂಡತಿಗೆ ರೊಕ್ಕ.
ಮದುವೆಯಾದರ ಗಂಡಿಗೆ ರೊಕ್ಕ, ಗಂಡನ ಬಿಟ್ಟರ ಹೆಂಡತಿಗೆ ರೊಕ್ಕ.
ಇಬ್ಬರ ಜಗಳಕ್ಕ ಕುಡಿಯುವುದು ಕಲಿತರ,
ಇಬ್ಬರ ಜಗಳಕ್ಕ ಕುಡಿಯುವುದು ಕಲತರ,
ಇಬ್ಬರ ಜಗಳಕ್ಕ ಕುಡಿಯುವುದು ಕಲಿತರ, ಬಾರಿನ ಅಂಗಡಿಗೆ ಹೋಯಿತು ರೊಕ್ಕ. ರೊಕ್ಕ ಬರ್ತೈತಿ, ರೊಕ್ಕ ಹ್ಯಾಂಗ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹ್ಯಾಂಗ ಬರ್ತೈತಿ.
ಕಲಿಯುಗ ಜನರ ಕಾಯಕ ನೋಡಿ, ಕಲಿಯುಗ ಜನರ ಕಾಯಕ ನೋಡಿ, ರೊಕ್ಕ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ.
ಸತ್ತು ಕುತ್ತರ ಹಲಿಗಿಗೆ ರೊಕ್ಕ, ಎದ್ದು ಹೊಂಟಾರ ಹೂವಿಗೆ ರೊಕ್ಕ.
ಸತ್ತು ಕುಂತಾರ ಹಲಗಿಗೆ ರೊಕ್ಕ, ಎದ್ದು ಹೊಂಟಾರ ಹೂವಿಗೆ ರೊಕ್ಕ.
ಸತ್ತು ಕುತ್ತರ ಭಜನಿಗೂ ರೊಕ್ಕ, ಎದ್ದು ಹೊಂಟಾರ ಹೂವಿಗೆ ರೊಕ್ಕ.
ಸತ್ತು ಕುಂತರ ಭಜನಿಗೆ ರೊಕ್ಕ, ಎದ್ದು ಹೊಂಟರ ಹೂವಿಗೆ ರೊಕ್ಕ.
ಗಳಿಸಿದ ರೊಕ್ಕ ಸಾಕು ಎಂದರ,
ಗಳಿಸಿದ ರೊಕ್ಕ ಸಾಕು ಎಂದರ,
ಗಳಿಸಿದ ರೊಕ್ಕ ಸಾಕು ಎಂದರ, ಹೊತ್ತುಕೊಂಡು ಹೋಗೋರ ದಾರುಕ ರೊಕ್ಕ. ರೊಕ್ಕ ಬರ್ತೈತಿ, ರೊಕ್ಕ ಹ್ಯಾಂಗ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹ್ಯಾಂಗ ಬರ್ತೈತಿ.
ಕಲಿಯುಗ ಜನರ ಕಾಯಕ ನೋಡಿ, ಕಲಿಯುಗ ಜನರ ಕಾಯಕ ನೋಡಿ ರೊಕ್ಕ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹೆಂಗ ಬರ್ತೈತಿ.
ಹತ್ರಕಾಲ ಭೀಮಣ್ಣ ತಿಳಿಸ್ಯಾನ ಲೆಕ್ಕ, ನೋಡವ್ರು ನೋಡ್ರಿ ತೆಗೆದು ಬುಕ್ಕ.
ಹತ್ರಕಾಲ ಭೀಮಣ್ಣ ತೆಗಿಶಾನ ಲೆಕ್ಕ, ನೋಡರು ನೋಡರಿ ತೆಗೆದು ಬುಕ್ಕ.
ಹತ್ರಕಾಲ ಭೀಮಣ್ಣ ತಿಳಿಸ್ಯಾನ ಲೆಕ್ಕ, ನೋಡವ್ರು ನೋಡ್ರಿ ತೆಗೆದು ಬುಕ್ಕ.
ಹತ್ರಕಾಲ ಭೀಮಣ್ಣ ತಿಳಿಶಾನ ಲೆಕ್ಕ, ನೋಡರು ನೋಡರಿ ತೆಗೆದು ಬುಕ್ಕ.
ಮನಗುಳಿ ಆಕಾಶ ಗಾಯನ ಕೇಳಿ,
ಮನಗುಳಿ ಆಕಾಶ ಗಾಯನ ಕೇಳಿ,
ಮನಗುಳಿ ಆಕಾಶನ ಗಾಯನ ಕೇಳಿ, ಯವರಾಯ ನಿಂತು ಕುಣು ಕುಣು ಮುಖ. ರೊಕ್ಕ ಬರ್ತೈತಿ, ರೊಕ್ಕ ಹ್ಯಾಂಗ ಬರ್ತೈತಿ, ರೊಕ್ಕ ಬರ್ತೈತಿ, ರೊಕ್ಕ ಹ್ಯಾಂಗ ಬರ್ತೈತಿ. ಶ್ರೀ ಗುರು ಸಿದ್ಧನ.